ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಶರಣು ಶರಣಾರ್ಥಿ. ಪ್ರಮುಖವಾಗಿ ನಾನು ಎಲ್ಲರಿಗೂ ಕ್ಷಮೆಯನ್ನು ಯಾಚಿಸ್ತೀನಿ. ಯಾಕಂದರೆ ನಮ್ಮ ಮನಸ್ಥಿತಿ ಪ್ರಕಾರ ನಾವು ನಿಮಗೆ ನೋಯಿಸೋಕ್ಕಾಗಲ್ಲ. ನಾನು ಸುಮಾರು ದಿನಗಳಿಂದ ಸ್ವಲ್ಪ ಅನಾರೋಗ್ಯ ಕಾರಣ ಹಾಗೂ ಕಾರಣಾಂತರಗಳಿಂದ ಶಾಲೆ ಕೆಲಸಗಳನ್ನು ಸ್ವಲ್ಪ ಗ್ಯಾಪ್ ಮಾಡಿದ್ದೆ. ಸ್ವಲ್ಪ ದಿನಗಳ ನಂತರ ಮಾಡೋಣ, ರೆಸ್ಟ್ ಮಾಡೋಣ ಅಂತ. ತದಾದ ನಂತರ ನಮ್ಮ ಹುಡುಗರು ಏನು ಮಾಡಿದರು, ಅಕ್ಕ ರೆಸ್ಟ್ ಮಾಡೋ ಬದಲಿಗೆ ನೀನು ಏನು ಮಾಡ್ತೀಯ, ಸ್ಕೂಲಲ್ಲಿ ರೆಸ್ಟ್ ಮಾಡು, ಯಾವುದೇ ಕಾರಣಕ್ಕೂ ಶಾಲೆ ಕೆಲಸ ನಿಲ್ಲೋದು ಬೇಡ, ನಾವೆಲ್ಲ ಸ್ಕೂಲ್ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರ್ತೀವಿ, ನೀನು ಶಾಲೆಯಲ್ಲಿ ಒಂದು ರೂಮಲ್ಲಿ ಆರಾಮಾಗಿ ಮಲ್ಕೊಂಡಿರು, ಊಟ ಸಿಗುತ್ತೆ, ಊಟ ಮಾಡ್ತಿರು, ಫ್ರೂಟ್ಸು ಎಲ್ಲ ತಂದು ಕೊಡ್ತೀವಿ, ಆವಾಗವಾಗ ನಮ್ಮನ್ನ ಮಾನಿಟರ್ ಮಾಡ್ಕೊಂಡು ಹೋಗಿ ಅಂತಂದ್ಬಿಟ್ಟು ಅವರು ನಮ್ಮನ್ನು ಕರ್ಕೊಂಡು ಬಂದರು. ನನಗೆ ಒಮ್ಮೊಮ್ಮೆ ತುಂಬ ಕಷ್ಟ ಆಗ್ತಿರತ್ತೆ ಜನಗಳ ಜೊತೆ ಮಾತಾಡೋದಾಗಿರ್ಬೋದು, ಒಮ್ಮೊಮ್ಮೆ ಕೆಲವೊಂದು ಟೆನ್ಷನ್ಸ್ಗಳಿಂದ ಒತ್ತಡಗಳಿಂದ ನಾನು ಸ್ವಲ್ಪ ಮೈಂಡ್ ಸೆಟ್ಗೆ ಸ್ವಲ್ಪ ಚೇಂಜ್ ಆಗ್ತಿರ್ತೀನಿ. ಒಮ್ಮೊಮ್ಮೆ ತುಂಬ ಚೆನ್ನಾಗಿದ್ಬಿಡ್ತೀನಿ, ಒಮ್ಮೊಮ್ಮೆ ತುಂಬ ಅಂದರೆ ತುಂಬ ಸೋತ್ ಬಿಡ್ತೀನಿ. ಅದು ಯಾಕಂದರೆ ಆಗಿನ ಮೂಮೆಂಟಿಗೆ ಆ ಥರ ನನಗೆ ತುಂಬ ಕಷ್ಟ ಆಗ್ತಾ ಇದೆ. ನಾನು ಅದಲ್ಲದೆ ಕಾರ್ಯಕ್ರಮಗಳಿಗೆ ನಾನೆಲ್ಲೂ ಕೂಡ ಜಾಸ್ತಿ ಅಟೆಂಡ್ ಆಗೋದಿಲ್ಲ, ನನಗೆ ಕಾರ್ಯಕ್ರಮಗಳಂದರೆ ಇಷ್ಟ ಆಗೋದಿಲ್ಲ. ಇನ್ನೊಂದೇನೆಂದರೆ, ನಾನು ಪ್ರಮುಖವಾಗಿ ಈ ಊರಲ್ಲಿ ಜನಗಳು ತುಂಬ ಸಹಾಯ ಮಾಡಿದ್ದಾರೆ. ಇದರಲ್ಲಿ ನನ್ನ ಹೆಸರು ಮಾತ್ರ ಬೆಳೀತಿದೆ, ಇದರಲ್ಲಿ ನನ್ನ ಸೇವೆ ಏನೂ ಇಲ್ಲ, ನನ್ನ ಹೆಸರು ಮಾತ್ರ ಬೆಳೀತಿದೆ. ನನಗೆಲ್ಲರೂ ನೀವು ನನ್ನನ್ನು ಬೆಳೆಸ್ತಾ ಇದ್ದೀರಾ, ಅದು ಬಿಟ್ಟರೆ ನನ್ನ ಸೇವೆ ಏನೂ ಇಲ್ಲ. ಅದು ಯಾವ ಜನ್ಮದ ಪುಣ್ಯನೋ ಏನೋ, ಸುಮ್ಮನೆ ನನಗೆ ಇದೊಂದು ಪ್ರಚಾರ ಆಗಿರ್ಬೋದು, ಈ ಒಂದು ಒಳ್ಳೆತನ ಅದೃಷ್ಟದಿಂದನೋ ಯಾವುದರಿಂದನೋ ನನಗೆ ಬಂದ್ಬಿಟ್ಟಿದೆ. ಈಗ ನೋಡಿ, ಈ ಶಾಲೆಗೆ ಬಂದ್ವಿ, ಸುಣ್ಣ ಬಣ್ಣ ಕೊಳಿಸಿದವರು ನೀವೆಲ್ಲ ಈ ಊರಿನ ಜನಗಳು, ಜನತೆ. ಇವು ಮಂಟಲಿಂಗಾಚಾರ್ಯ ಅವರು ನಮ್ಮನ್ನು 7 ತಿಂಗಳಿಂದ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನು ಕರ್ಕೊಂಬರುವಂಥ ಪ್ರಯತ್ನ ಅವ್ರು ಮಾಡಿದರು. ಊರಿನ ಜನ ಎಷ್ಟು 1 ಲಕ್ಷ ಆಗುತ್ತೆ, 2 ಲಕ್ಷ ಆಗುತ್ತೆ ಪೇಂಟ್, ಎಷ್ಟಾದರೂ ಆಗಲಿಮ್ಮ, ನಮ್ಮ ಊರಿಗೆ ಬಂದಿದೀಯಾ, ಯಾವುದೇ ಕಾರಣಕ್ಕೂ ಶಾಲೆ ಬಿಟ್ಟು ಹೋಗಬೇಡ ಅಂತಂದ್ಬಿಟ್ಟು ಒಂದೇ ದಿನದಲ್ಲೇ ನಮಗೆ ಪೇಂಟ್ ಅರೇಂಜ್ ಮಾಡಿ ನೀವು ತಂದು ಕೊಟ್ರಿ. ತದಾದ ನಂತರ ನನ್ನನ್ನು ಹಿಂಬಾಲಿಸೋರು ಅಕ್ಕಪಕ್ಕದ ಊರಿಂದ ಬಂದರು, ಅವರೆಲ್ಲ ಬಂದ್ಬಿಟ್ಟು ಈ ಶಾಲೆಗೆ ಸೇವೆಯನ್ನು ಸಲ್ಲಿಸಿದರು. ಮತ್ತು ಯುವ ಕವಿಗಳು, ಈ ಊರಿನ ಯುವ ಕವಿಗಳು ಒಂದಿಷ್ಟು ಜನ ಬಂದರು. ಮತ್ತು ಗುರು ಹಿರಿಯರಾಗಿರ್ಬೋದು, ಊರಿನ ಇದು ಶಾಲೆಯ ಸಹ ಶಿಕ್ಷಕರು ಹಾಗೂ ಶಿಕ್ಷಕರ ಸಹಕಾರ ಕೂಡ ಹಾಗೇ ಇತ್ತು. ಮತ್ತು ನಮಗೆ ನಮ್ಮ ಕಲಾವಿದರು ಬರೆದಿರೋ ಕಾರಣದಿಂದ ಪಾರ್ಥ ಅವರು ಬಂದ್ಬಿಟ್ಟು ಅವರು ಕೂಡ ನಮ್ಮ ಸೇವೆಗೆ ಅವರು ಸ್ಪಂದಿಸಿದರು. ಇಲ್ಲಿ ನನ್ನ ಕಾರ್ಯ ಏನೂ ಇಲ್ಲ ಹೇಳ್ಬೇಕಂತಂದರೆ. ಆದ್ರಿಂದ ನನಗೆ ಇದನ್ನು ತುಂಬ ಜನಗಳಿಗೆ ಹೇಳ್ಕೊಳ್ಳೋದು, ಇದನ್ನು ಮಾಡೋದ್ರಿಂದ ಯಾವುದೇ ಉಪಯೋಗಗಳು ಏನೂ ಇಲ್ಲ ಅಷ್ಟೇ. ಮಕ್ಕಳೇ, ಈ ಶಾಲೆ ಅಭಿವೃದ್ಧಿ ಆಗೋಕ್ಕೆ ಪ್ರಮುಖ ಕಾರಣ ನಿಮ್ಮೂರಿನ ಗ್ರಾಮಸ್ಥರೇ. ನಮ್ಮನ್ನು ಅಲ್ಲಿಂದ ಕರ್ಕೊಂಡು ಬಂದ್ಬಿಟ್ಟು ಈ ಶಾಲೆನ ಅಭಿವೃದ್ಧಿಗೊಳಿಸುವಂಥ ಕಾರ್ಯ ಮಾಡಿದರು. ಯಾರನ್ನಾದ್ರೂ ಮಾಡಿಸ್ಬೋದಲ್ವಾ, ಇಲ್ಲ ಅವ್ರ ಹತ್ರ ದುಡ್ಡಿತ್ತು, ಎಷ್ಟು ಜನ ಬಂದ್ಬಿಟ್ಟು ಕೂಲಿ ಕೆಲಸದ ಹಚ್ಚಿ ಮಾಡಿಸ್ಬೋದು, ಅವ್ರವರೇ ಹೆಸರು ತಗೋಬೋದು, ಊರಿನ ಜನಗಳೇ ಹೆಸರು ತಗೋಬೋದು. ಎಲ್ಲೋ ಒಂದು ಕುಗ್ರಾಮದಲ್ಲಿರುವಂಥ ಯುವತಿಯನ್ನು ನನ್ನನ್ನೇ ಕರೆಸ್ಬಿಟ್ಟು ಈ ಶಾಲೆನ ಪೇಂಟ್ ಮಾಡಿಸ್ಬೇಕಂತ ಅಂದ್ಬಿಟ್ಟು ನನಗೆ ನೀವು ಹೆಸರು ಕೀರ್ತಿಯನ್ನು ಎಲ್ಲ ನೀವು ಕೊಡ್ತಾ ಇದ್ದೀರ. ಅದೆಲ್ಲದ್ರ ಜೊತೆಗೂ ರಾತ್ರಿ ನಾವು ತಡರಾತ್ರಿಯಿಂದ ಪೇಂಟ್ ಮಾಡುವಾಗ ಊರಿನ ಯುವಕರು, ಗ್ರಾಮಸ್ಥರೆಲ್ಲ ಬಂದ್ಬಿಟ್ಟು ನನಗೆ ಧೈರ್ಯ ಸ್ಫೂರ್ತಿಯನ್ನು ಕೊಟ್ರಿ. ನಂದು ಇದರಲ್ಲಿ ಯಾವುದೇ ಯಾವುದೇ ಒಂದು ಪಾತ್ರವೂ ಕೂಡ ನಂದೇನಿಲ್ಲ. ಹೆಸರು ಬಿಟ್ಟರೆ ನಂದು ಯಾವುದೇ ಪಾತ್ರನೂ ಇಲ್ಲ. ನಂದಿಲ್ಲಿ ಯಾವುದೇ ಕೆಲಸ, ಶ್ರಮ ಆಗಲಿ ಯಾವುದೇ ಇಲ್ಲ. ತದಾದ ನಂತರ ಈ ಶಾಲೆಯಲ್ಲಿ ನಾನು ಯಾವುದಕ್ಕೂ ಸಕ್ರಿಯವಾಗಿ ಭಾಗಿಯಾಗೋಕೆ ಆಗ್ತಾ ಇಲ್ಲ. ನಾವು ಪ್ರತಿಯೊಂದು ಶಾಲೆಯಲ್ಲಿ ಹೋದಾಗ ಶಾಲೆಯಲ್ಲಿ.